ಭಾರತ್ ಮಾತಾ ಕಿ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘಕ್ಕೆ, ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ, ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ ಬೇಕೇ ಬೇಕು, ಬೇಕೇ ಬೇಕು. We want. ಇವರಿಗೆ ಜಮೀನು ಕೂಡಲೇ ಮಂಜೂರು ಮಾಡಲೇಬೇಕು. ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಮಂಜೂರು ಮಾಡಲೇಬೇಕು. ಸೈನಿಕರಾದಂತಹ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಮಂಜೂರು ಮಾಡಲೇಬೇಕು. We want, want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾಜಿ ಸೈನಿಕರಾದಂತಹ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಮಂಜೂರು ಮಾಡಲೇಬೇಕು. ತಾರತಮ್ಯ ಧೋರಣೆ ಮಾಡುತ್ತಿದ್ದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಾರತಮ್ಯ ಮಾಡುತ್ತಿರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಾರತಮ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸೈನಿಕರನ್ನು ಅವಮಾನ ಮಾಡುತ್ತಿರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want, we want, we want. Kempegowda ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ, ಕೆಂಪೇಗೌಡ ಒಕ್ಕಲಿಗರ ಸಂಘದ ನಾಯಕತ್ವಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. We want, we want. ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರಿಗೆ ಜಮೀನು ಕೂಡಲೇ ಮಂಜೂರು ಮಾಡಲೇಬೇಕು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ಕೂಡಲೇ ಜಮೀನು ಮಂಜೂರು ಮಾಡಲೇಬೇಕು.
ರೆಡ್ಡಿಗೆ ಅನ್ಯಾಯ ಮಾಡುತ್ತಿರುವ ತಾಲೂಕಿನ ಕೂಡು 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 ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಕೆಂಪೇಗೌಡ ಒಕ್ಕಲಿಗರ ಸಂಘಕ್ಕೆ, ಚಿಂತಾಮಣಿ ತಾಲೂಕಿನ ಕೆಂಪೇಗೌಡ ಒಕ್ಕಲಿಗ ಸಂಘಕ್ಕೆ. ಶಿವಾನಂದ ರೆಡ್ಡಿಗೆ ಅನ್ಯಾಯ ಮಾಡುತ್ತಿರುವ ತಾಲೂಕಿನ ಕೂಡು ರಾಜಕಾರಣಿಗಳ ಹೇಳಿ ಧಿಕ್ಕಾರ.
ದಂಡಾಧಿಕಾರಿಗಳು ಇಲ್ಲಿ ಬರಲೇಬೇಕು. ತಾಲೂಕಿನ ದಂಡಾಧಿಕಾರಿಗಳು ಕೂಡಲೇ ಇಲ್ಲಿ ಬರಲೇಬೇಕು. ತಾಲೂಕಿನಲ್ಲಿ ನಮ್ಮ ತಾಲೂಕಿನವರೇ ಆದಂತಹ ಒಬ್ಬ ಮಾಜಿ ಸೈನಿಕರು ಕಾರ್ಗಿಲ್ ಯುದ್ಧದಲ್ಲಿ ತನ್ನ ಕಾಲನ್ನೇ ಕಳೆದುಕೊಂಡು ಅಂಗವಿಕಲರಾಗಿ ಇವತ್ತು ಸರ್ಕಾರವೇ ಅವರನ್ನ ಏನು ಸೈನಿಕರ ಅವರನ್ನ ನಿವೃತ್ತಿ ಮಾಡಿ ಮನೆ ಕಳಿಸಿ ಅವತ್ತು ಅವ್ರಿಗೆ ಒಂದು ಮಾತು ಕೊಟ್ಟಿದ್ದಾರೆ, ನಿಮಗೆ ನಮ್ಮ ಸೈನಿಕರ ನಿಧಿಯಿಂದ ಸರ್ಕಾರದಲ್ಲಿ ನಿಮಗೆ ಐದು ಎಕರೆ ಜಮೀನು ಮಂಜೂರು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಆ ಒಂದು ವಿಚಾರದಲ್ಲಿ ಅವರು ನಿರಂತರವಾಗಿ ಪ್ರತಿಯೊಂದು ಜಿಲ್ಲಾ ಕಚೇರಿಗೆ, ತಾಲೂಕು ಕಚೇರಿಗೆ ಹರಿದಾಡ್ತಾನೆ ಇದ್ದಾರೆ. ಆದ್ರೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ಕೆಂಪೇಗೌಡ ಒಕ್ಕಲಿಗರ ಸಂಘವು ಅವರಿಗೆ ಬೆಂಬಲವನ್ನು ನೀಡುತ್ತಾ ನಮ್ಮ ಗೋಪಲ್ಲಿ ರಂಗನಾಥ್ ರೆಡ್ಡಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೀವಿ. ಈ ಒಂದು ವಿಚಾರವಾಗಿ ನಮ್ಮ ರವೀಂದ್ರ ಗೌಡರು ಅಣ್ಣವರು ಈ ವಿಚಾರವಾಗಿ ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಜೈ ಜವಾನ್, ಜೈ ಕಿಸಾನ್. ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ದೇಶದ ಇಡೀ ಕೋಟ್ಯಾಂತರ ಕುಟುಂಬಗಳನ್ನು ಸರ್ಪ ಕಾವಲಾಗಿ ಕಾದು ಸೈನಿಕರು ನಮ್ಮನ್ನು ನೆಮ್ಮದಿಯಿಂದ ಬಾಳಲು ಅನುವು ಮಾಡಿಕೊಟ್ಟಂಥ ಸೈನಿಕರ ಒಂದು ಹೆಗ್ಗಳಿಕೆ. ಆದರೆ ಮಾಜಿ ಸೈನಿಕ ಶಿವಾರೆಡ್ಡಿಯವರು ಶಿವಾನಂದ ರೆಡ್ಡಿಯವರು ಸೈನ್ಯದ ಕಾರ್ಯನಿಮಿತ್ತ ತನ್ನ ಕಾಲು ಕಳೆದುಕೊಂಡು ಅವರು ಸೈನ್ಯ ಸೈನಿಕದಿಂದ ನಿವೃತ್ತಿಯಾಗಿ ಬಂದಿದ್ದು, ಅವರಿಗೆ ಸರ್ಕಾರದ ಭಾರತ ಸರ್ಕಾರದ ಆದೇಶದ ಪ್ರಕಾರ ಅವರ ಜೀವನೋಪಾಯ ಮಾರ್ಗವಾಗಿ ಅವರಿಗೆ ಸಂಬಂಧಪಟ್ಟ ತಾಲೂಕಿನಲ್ಲಿ ಅಥವಾ ಇತರೆ ತಾಲೂಕುಗಳಲ್ಲಿ ಜಮೀನು ಮಂಜೂರು ಮಾಡಿಕೊಳ್ಳುವಂಥ ಒಂದು ಕಾನೂನನ್ನು ನಿಗದಿಪಡಿಸಿದೆ. ಆ ಕಾನೂನಿನ ವ್ಯಾಪ್ತಿಯ ಒಳಗಡೆ ಶಿವಾನಂದ ರೆಡ್ಡಿಯವರು ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಅವರ ಅರ್ಜಿಯು ಇನ್ನೂವರೆಗೂ ಸರ್ಕಾರ ಯಾವುದೇ ರೀತಿಯಾದ ಮಂಜೂರು ಕ್ರಮವನ್ನು ಕೈಗೊಂಡಿಲ್ಲ. ಅವರು ಅನೇಕ ಬಾರಿ ಇದೇ ತಾಲೂಕು ಆಫೀಸ್ ಮುಂದೆ ಸತ್ಯಾಗ್ರಹ ಮಾಡಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ. ಆಗ ಅವರು ಮಾಡುವಂಥ ಸಂದರ್ಭಾನುಸಾರ ಯಾರ ನಾಯಕರು ಇನ್ನೊಬ್ಬರು ಬಂದು ನಿಮಗೆ ಅತಿ ಜ ಅತಿ ಜರೂರಾಗಿ ಮಂಜೂರು ಮಾಡಿಸ್ಕೊಡ್ತೀವಿ ಅಂತೇಳಿ ಅವರು ಉಪವಾಸವನ್ನು ಕೈ ಬಿಡುವಂತೆ ಮಾಡಿದ್ರು. ಆದರೆ ಇದು ವರ್ಷಂಬತ್ತು ಕಾಲ ಮುನ್ನೂರ ಅರವತ್ತೈದು ದಿವಸ ನಡೀತಾನೆ ಇದೆ. ಅವ್ರಿಗೆ ಜಮೀನು ಮಂಜೂರಾಗ್ತಾ ಇಲ್ಲ, ಅವ್ರು ಧರಣಿ ಬಿಡ್ತಾ ಇಲ್ಲ. ಈಗ ಒಬ್ಬ ರೈತ ಕುಟುಂಬದಿಂದ ರೈತನು ಹೋಗಿ ದೇಶನ ಕಾಪಾಡಿ ಬಂದು ಬೇರೆ ವ್ಯವಹಾರ ಮಾಡಲು ಅವನಿಂದ ಅನುವು ಬರೋದಿಲ್ಲ. ರೈತ ಕುಟುಂಬದವನು ರೈತನಾಗೆ ವ್ಯವಸಾಯ ಮಾಡಿಕೊಳ್ಳು. ಅದಕ್ಕೆ ಸರ್ಕಾರದ ವ್ಯಾಪ್ತಿಯ ಕಾನೂನನ್ನು ಕೇಳಿದ್ರು ಸರ್ಕಾರ ಮಾಡ್ತಾ ಇಲ್ಲ. ಸರ್ಕಾರ ಅಂದರೆ ನಮ್ಮ ಭಾರತ ದೇಶದಲ್ಲಿ ಮೂರು ಅಂಗಗಳು, ಒಂದು ರಾಜ್ಯಾಂಗ, ಒಂದು ನ್ಯಾಯಾಂಗ, ಒಂದು ರಾಜ್ಯಾಂಗ, ಶಾಸಕಾಂಗ. ರಾಜ್ಯಾಂಗ ಅಂದ್ರೆ ಶಾಸಕಾಂಗ. ಈ ಮೂರು ಅಂಗಗಳಲ್ಲಿ ಎಲ್ಲರಿಗೂ ಮೂರು ಅಂಗಗಳು ಅನುವಾಗಿ ನಮ್ಮ ಆಡಳಿತವನ್ನು ನಡೆಸಬೇಕಾದ್ರೂ ಸೈನಿಕ ಬೇಕು. ಒಂದು ಚಂಡಮಾರುತ ಬಂದು ಫ್ಲಡ್ಸ್ ಬಂದರೂ ಕೂಡ ಆವಾಗ ಜನರ ರಕ್ಷಣೆ ಮಾಡೋಕ್ಕೂ ಸೈನಿಕ ಬೇಕು. ಪ್ರತಿಯೊಂದಕ್ಕೂ ಒಂದು ಯಾವುದೇ ಒಂದು ಗಲಾಟೆ ಆದ್ರೂ ಅರ ಸೈನಿಕರನ್ನ ಇನ್ನು ಸೈನಿಕರನ್ನ ತೆಗೆದುಕೊಂಡು ಅವರ ಸೇವೆಯನ್ನು ಉಪಯೋಗಿಸ್ಕೊಂತ ಇದ್ದಂಥ ನಮ್ಮ ಭಾರತ ಸರ್ಕಾರ, ಆ ಸರ್ಕಾರ ಮಾಡಿರೋ ಮಂಜೂರು ಕಾನೂನಿನ ವ್ಯಾಪ್ತಿ ಒಳಗಡೆ ಅವ್ರಿಗೆ ಜಮೀನು ಮಂಜೂರು ಮಾಡಿಕೊಳ್ಳಲು ಏನು ತೊಂದರೆ ಆಗಿದೆ ಸರ್ಕಾರಕ್ಕೆ, ಈ ಕಾರ್ಯಾಂಗಕ್ಕೆ? ದಯವಿಟ್ಟು ತಾವು ಯೋಚನೆ ಮಾಡಿ. ಒಂದು ಆತ್ಮೀಯತೆ ಮಾನವ ಭಾವದಿಂದ ನಾವೆಲ್ಲ ಈ ತಾವು ಅಧಿಕಾರ ವರ್ಗದಲ್ಲಿ ಕೂತಿರ್ಬೇಕಾದ್ರು, ನಾವು ರೈತರಾಗಿ ನೆಮ್ಮದಿಯಾಗಿ ಬಾಳ್ ಬಾಳ್ಬೇಕಾದ್ರು, ಇತರೆ ಯಾವುದೇ ಒಂದು ಸಮಾಜದಲ್ಲಿ ನೆಮ್ಮದಿ ಇರಬೇಕಾದ್ರೆ ಅವರು ಕೋಟೆಯನ್ನು ಕಾದು ಬೇರೆ ಹೊರದೇಶದ ಶತ್ರುಗಳಿಂದ ನಮ್ಮನ್ನು ರಕ್ಷಣೆ ಮಾಡಿದ್ದಕ್ಕೋಸ್ಕರಾಗಿ ತಾವು ಅಧಿಕಾರದಲ್ಲಿದ್ದೀರಿ, ನಾವು ರೈತರಾಗಿದ್ದೀವಿ, ಇನ್ನೊಂದು ಜನಾಂಗ ಭಾರತ ದೇಶದ ಜನಾಂಗ ನೆಮ್ಮದಿಯಿಂದ ಬಾಳಲು ಅನುವು ಮಾಡಿಕೊಟ್ಟಿದೆ. ಅಂಥ ಸೈನಿಕರಿಗೆ ಅವನಿಗೆ ಹೊಟ್ಟೆಗೆ ಊಟ ಹಾಕಿ ನಾನು ನೆಮ್ಮದಿಯಿಂದ ಜೀವನ ಮಾಡಬೇಕು, ನಾನು ಸಮಾಜದಲ್ಲಿ ಬಾಳಬೇಕು ಅನ್ನೋದು ಮನವಿನ ತಮ್ಮ ಹತ್ರ ಅನೇಕ ಸಾರಿ ಒತ್ತಾಯ ಮಾಡಿದ್ರು ಕೂಡ ತಮ್ಮಲ್ಲಿ ಅಡಚಣೆ ಆಗಿರುವಂಥ ಕಾನೂನೇನಿದೆ, ಅವ್ರಿಗೆ ಯಾಕೆ ನೀವು ಮಂಜೂರು ಮಾಡಿಕೊಡ್ತಾ ಇಲ್ಲ? ಅವ್ರು ಸೈನಿಕರಾಗಿ ದೇಶಕ್ಕೆ ಸೇವೆ ಮಾಡಿದ್ದೇ ಅಪರಾಧನ? ಇಲ್ಲ ಅವರು ಒಬ್ಬ ಪುಂಡು ಪೋಕರಾಗೋ ದರೋಡೆಗಾರರಾಗೋ ನಕ್ಸಲೇಟರಾಗೋ ಆಗಿ ಬೆಳಿಬೇಕಾಗಿತ್ತ? ಅವ್ರು ಅಂಥವ್ರು ದೇಶ ಸೇವೆ ಮಾಡಿ ಬಂದಿರೋರಿಗೆ ತಾವು ಸರ್ಕಾರದಿಂದನೂ ಇರುವ ತಮ್ಮ ವ್ಯಾಪ್ತಿಯ ಅಧಿಕಾರವನ್ನು ಉಪಯೋಗಿಸಿ ಅವ್ರಿಗೆ ಮಂಜೂರು ಮಾಡಿಕೊಡಲು ಏನು ತೊಂದರೆ? ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಮೇಲೆ ಹೆಚ್ಚಿನ ಪ್ರೆಷರ್ ಆಗ್ತಾ ಇಲ್ಲ, ತಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಮಗು ಜನ್ಮ ಆಗ್ಬೇಕಾದ್ರೆ ಒಂಬತ್ತು ತಿಂಗಳ ತಾಯಿ ತನ್ನ ಹೊಟ್ಟೆ ನೀಟಾಗಿ ಜನ್ಮ ಕೊಟ್ಟು ನಾವು ಜನ್ಮ ಪಡೆದ ಮೇಲೆ ನಮ್ಮ ಜನ್ಮವನ್ನು ಕಾಪಾಡಲು ಬಂದಂಥ ಸೈನಿಕರು, ನಾವು ನೆಮ್ಮದಿಯಾಗಿ ಬಾಳಬೇಕಾಗಿದ್ದು ಅನುವು ಮಾಡಿಕೊಟ್ಟಂಥ ಸೈನಿಕರು, ಅಂಥ ಸೈನಿಕರಿಗೆ ತಾವು ಇವತ್ತು ಮಂಜೂರು ಮಾಡಲು ಹಿಂದೂ ಮುಂದೆ ನೋಡ್ತಾ ಇದ್ದೀರಿ. ಏ ಅದರಲ್ಲಿ ಸರ್ಕಾರದ ಒತ್ತಡನೂ ಇರ್ಬೋದು, ಇಲ್ಲ ಬೇರೆ ಒಬ್ಬರ ಇವ್ರದ್ದನ್ನು ರಾಜಕೀಯ ಒತ್ತಡಗಳು ಇರ್ಬೋದು, ಇಲ್ಲ ಬೇರೆಯವ್ರ ಒತ್ತಡ ಇರ್ಬೋದು. ತಾವು ಅಧಿಕಾರಿಗಳಾಗಿ ಯಾವುದು ನ್ಯಾಯ ಯಾವುದು ಅನ್ಯಾಯ ಅದನ್ನು ತೀರ್ಮಾನಿಸಿ ಅದೇ ಅತಿ ಜಾಗರೂಕರಾಗಿ ಅವ್ರ ಜಮೀನು ಮಂಜೂರು ಮಾಡಿಕೊಡ್ತೀರಿ ಅನ್ನೋ ಭರವಸೆಯಿಂದ ತಮ್ಮನ್ನು ಕಳಕಳಿಯಿಂದ ಕೇಳ್ಕೊತಿದ್ವಿ. ಅದೇ ರೀತಿ ಅವ್ರಿಗೆ ಈಗಲೂ ತಾವು ನ್ಯಾಯ ದೊರಕಿಸಲು ವಿಫಲವಾದರೆ ಮುಂದಿನ ಈ ಚಿಂತಾಮಣಿ ಒಕ್ಕಲಿಗ ಜನಾಂಗ ಮತ್ತು ಕೆಂಪೇಗೌಡ ಒಕ್ಕಲಿಗರ ಸ ರಾಜ್ಯದ ಸಂಘಟನೆಯಿಂದ ಇದನ್ನು ಪ್ರತಿಭಟಿಸಿ ಮುಂದೆ ಕಾನೂನಿನ ಚೌಕಟ್ಟಿನಲ್ಲಿ ಇದನ್ನು ಹೋರಾಡಬೇಕಾಗ್ತದೆ ಅಂತ ಕೇಳ್ಕೊಂತ ತಮ್ಮನ್ನು ನಾವು ತಮ್ಮ ಬೇಡಿಕೆಯನ್ನು ಮನು ಅರ್ಥ ಮಾಡಿಕೊಂಡು ಅವ್ರಿಗೆ ನ್ಯಾಯ ಒದಗಿಸ್ತೀರಿ ಅಂತ ಮಾತಾಡ್ತಾ ಅಲ್ಲಿ ನಾವು.
ತಾಲೂಕು ದಂಡಾಧಿಕಾರಿಗಳಲ್ಲಿ ಒಂದು ಮನವಿ.
ಈಗ ಒಬ್ಬ ನಿವೃತ್ತ ಸೈನಿಕ ಈ ರೀತಿ ನಿಮ್ಮ ಆಫೀಸಿನ ಮುಂದೆ ಕೂತ್ಕೊಂಡಿದ್ದಾರೆ ಅಂದ್ರೆ ಸಾಮಾನ್ಯ ಜನಕ್ಕೆ ನೀವು ಏನ್ ನ್ಯಾಯ ಕೊಡ್ತೀರಾ? ದಯವಿಟ್ಟು ಕಾರ್ಗಿಲ್ ಯುದ್ಧದಲ್ಲಿ ಕಾಲು ಕಳ್ಕೊಂಡಿದ್ದಾರೆ ಅಂತವ್ರಿಗೆ ನ್ಯಾಯ ಕೊಡಿ. ಇನ್ನಷ್ಟು ಜನ ಸೈನ್ಯಕ್ಕೆ ಹೋಗೋದಕ್ಕೆ ಹುರಿದುಂಬಿಸಿ. ಈ ತರ ಆತ ಗಡ್ಡ ಬಿಟ್ಕೊಂಡು ಅಸಹ್ಯವಾಗಿ ನಿಮ್ಮ ಮುಂದೆ ಕೂತ್ಕೊಂಡಿದ್ರೆ ತಾವು ಬೆಳಗ್ಗೆ ಸಾಯಂಕಾಲ ನಿಮ್ ಕೆಲ್ಸಕ್ಕೆ ಬರ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ, ಆತನ ಪರಿಸ್ಥಿತಿ ಏನು? ನಿಮ್ಗೂ ಕಾನೂನು ಇರುತ್ತೆ, ಚೌಕಟ್ಟಿರುತ್ತೆ. ಕಾನೂನು ಚೌಕಟ್ಟಿನಲ್ಲಿ ತಮ್ಮ ಕೈಯಲ್ಲಾದ ಸಹಾಯವನ್ನ ಶಿವಾನಂದ ರೆಡ್ಡಿ ಅವರು ಮಾಡಬೇಕಾಗಿ ತಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ತಾವು ಇದನ್ನ ಕೈಗೊಳ್ಳದೇ ಇದ್ರೆ ರಾಜ್ಯ ಮಟ್ಟದ ನಮ್ಮ ಸಂಘಟನೆಯಿಂದ ಬೃಹತ್ ರ್ಯಾಲಿಯನ್ನು ಚಿಂತಾಮಣಿಯಲ್ಲಿ ರಂಗನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಬೇಕಾಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಆದಷ್ಟು ಬೇಗ ಈ ಶಿವಾನಂದ ರೆಡ್ಡಿ ಅವರಿಗೆ ನಮ್ಮ ಸರ್ಕಾರದ ದೃಷ್ಟಿಯಲ್ಲಿ ಏನು ಇದೆಯೋ ಆ ರೀತಿಯಾಗಿ ಅವ್ರಿಗೆ ಕೊಡಬೇಕಾದ ಮಂಜೂರಾಗಬೇಕಾದ ಜಮೀನನ್ನು ಮಂಜೂರು ಮಾಡಿಕೊಡ್ಬೇಕಾಗಿ, ಯುವಕರಿದ್ದೀರಿ, ಕ್ರಿಯಾಶೀಲರಿದ್ದೀರಿ, ದಯವಿಟ್ಟು ಅವರಿಗೆ ಆ ಜಮೀನನ್ನ ಮಂಜೂರು ಮಾಡಿಕೊಟ್ಟು ಅವ್ರ ಜೀವನ ಸಾಗಿಸಲು ಅನುಕೂಲ ಮಾಡಿಕೊಡ್ಬೇಕಾಗಿ ತಹಸೀಲ್ದಾರ್ ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಮ್ಮ ಚಿಂತಾಮಣಿ ತಾಲೂಕಿನ ಅಂಬಾಯಿದುರ್ಗ ಹೋಬಳಿ ರಾಯಸಂದ್ರ ರಾಯಪಲ್ಲಿ ಗ್ರಾಮದ ಶಿವಾನಂದ ರೆಡ್ಡಿ ಅವರು ಸತತವಾಗಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ, ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ, ಯುದ್ಧದಲ್ಲಿ ಕಾಲು ಕಳೆದುಕೊಂಡು, ಅಪಘಾತದಲ್ಲಿ ಕಾಲು ಕಳೆದುಕೊಂಡು ಏನವರು ನಿವೃತ್ತರಾದರು. ನಿವೃತ್ತರಾಗಿ ಅವರ ಇದಕ್ಕೆ ಐದು ಎಕರೆ ಜಮೀನನ್ನು ಗೌರ್ಮೆಂಟ್ ಮಂಜೂರು ಎಲ್ರಿಗೂ ಮಾಡುತ್ತೆ. ಆದರೆ ನಮ್ಮ ದುರಾದೃಷ್ಟ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಅವರ ಹಕ್ಕನ್ನು ಪಡೆದುಕೊಳ್ಳಲು ಅವರು ನಿರಾಹಾರ ಇವತ್ತು ಪ್ರತಿಭಟನೆಯನ್ನು ಹನ್ನೆರಡು ದಿವಸ ಸತತವಾಗಿ ಹನ್ನೆರಡು ದಿವಸ ಕೂತಿದ್ರು. ನಮಗೆ ಇಲ್ಲಿ ತಲೆ ತಗ್ಗಿಸುವಂತಾಗಿದೆ ಈ ಚಿಂತಾಮಣಿ ತಾಲೂಕಿನಲ್ಲಿ. ಯಾಕೆ ಅಂದರೆ ನಾವಿಲ್ಲೆಲ್ಲ ಇಷ್ಟೊಂದು ಕ್ಷೇಮವಾಗಿದ್ದೀವಿ ಅಂದರೆ ಗಡಿಭಾಗದಲ್ಲಿ ಸೈನಿಕರು ಹಗಲು ರಾತ್ರಿ ಚಳಿ ಮಳೆ ಅಂದಿರ ಅಲ್ಲಿ ಕಾಯ್ತಾ ಇರ್ತಾರೆ. ಅಂತ ಒಬ್ಬ ಸೇವೆಯಲ್ಲಿದ್ದು ಅವರು ಅಪಘಾತದಲ್ಲಿ ಕಾಲು ಕಳೆದುಕೊಂಡಿದ್ದಾರೆ. ಅವರೇನು ಇಲ್ಲೆಲ್ಲೋ ಇದರಲ್ಲಿ ಬಂದು ಆಗಿಲ್ಲ. ಅಂತ ಒಬ್ಬ ಸೈನಿಕನಿಗೆ ನಮ್ಮ ತಾಲೂಕಿನಲ್ಲಿ ಅಗೌರವ ತೋರಿಸ್ತಾ ಇದೀವಿ ಅಂದರೆ ನಾವೆಲ್ಲ ತಲೆ ತಗ್ಸ್ಕೋಬೇಕಾಗುತ್ತೆ. ಆದ್ರಿಂದ ನಾನು ನಮ್ಮ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ, ಯಾಕೆ ನೀವು ಇದನ್ನು ವಿಳಂಬ ಮಾಡ್ತಾ ಇದ್ದೀರಾ? ಹಿಂದೆ ಅವ್ರ ಮೇಲೆ ನೀವು ಹೇಳ್ಕೊಂಡು ಅಂದ್ರೆ ಹಿಂದೆ ಅಧಿಕಾರಿಗಳು ಸರಿ ಇಲ್ವಾ, ಇಲ್ಲ ನೀವು ಇರೋರು ಈಗ ನೀವು ಇದು ಮಾಡ್ತಾ ಇಲ್ವಾ, ಇಲ್ಲಿ ಯಾಕೆ ಜಮೀನಿಲ್ಲ ಅಂತ ಕೊಟ್ಟಿದ್ದೀರಾ? ನೂರಾರು ಎಕರೆಗಳಿದೆ, ಬನ್ನಿ ನಾವೇ ತೋರಿಸ್ತೀವಿ. ಇಲ್ಲಿ ಎಷ್ಟೋ ಭೂಗಳರೆಲ್ಲ ನೂರಾರು
ಆ ಥರ ಅಲ್ಲ, ಅದಲ್ಲ. ಫಸ್ಟ್ ನೀವು మాట్లాడే మళ్ళీ వాళ్ళు క్లారిటీ.
ಎಷ್ಟೋ ನೂರಾರು ಎಕರೆ ಅಂಬಾಯಿದುರ್ಗ ಹೋಬಳಿಯಲ್ಲೇ ಇದೆ. ನೀವು ಎರಡ್ ಸಾವಿರ ಎರಡ್ ಸಾವಿರದ ಹದಿನಾರಲ್ಲಿ ಕೊಟ್ಟಿರ್ತೀರ ಅವ್ರಿಗೆ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಜಾಗ ಇಲ್ಲ. ಇಪ್ಪತ್ತ ಎರಡರಲ್ಲಿ ಬೆಂಗಳೂರವ್ರಿಗೆ ಐದು ಜನಕ್ಕೆ ಕೊಟ್ಟಿದ್ದೀರಾ, ಅವಾಗ ಎಲ್ಲಿಂದ ಬಂತು ಅಂದ್ರೆ ನೀವು ಇವ್ರಿಗೆ ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ.
ನೀವು ಜಮೀನಿಲ್ಲ ಅಂದಿದ್ರೆ ಓಕೆ ಒಪ್ಕೊಂತೀವಿ. ಎರಡ್ ಸಾವಿರದ ಹದಿನಾರರಲ್ಲಿ ಕೊಟ್ಟಿದ್ದೀರ ಅವ್ರಿಗೆ, ಇಲ್ಲಿ ಜಮೀನೇ ಇಲ್ಲ ನಮ್ಮ ತಾಲೂಕಿನಲ್ಲಿ.
ಐದರಲ್ಲಿ ಐದರಲ್ಲಿ ಎರಡು ಸಾವಿರದ ಐದು.
ಎರಡ್ ಸಾವಿರದ ಐದರಲ್ಲೇ ಕೊಟ್ಟಿದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಇಲ್ಲ ಅಂತೇಳಿ ಶ್ರೀನಿವಾಸಪುರಕ್ಕೆ ಹೋಗಿ.
ಈಗಲೂ ಸೋಲಾರ್ಗೆ ಇಪ್ಪತ್ತು ಇಪ್ಪತ್ತು ಎಕರೆ ಕೊಡ್ತಾ ಇದ್ದಾರೆ.
ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರವ್ರು ಕೊಟ್ಟಿದ್ದಾರೆ ಅದೇ ನಮ್ಮ ಯೋಧರಿಗೆ. ಕೊಳ್ಳಿ, ಅವ್ರಿಗೂ ಕೊಳ್ಳಿ, ಇವ್ರಿಗೂ ಕೊಡ್ಬೇಕಲ್ಲ. ಯಾಕೆ ಇವ್ರಿಗೆ ಮಾತ್ರ ಇವ್ರು ನೀವು ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ ನೀವು ಅಧಿಕಾರಿಗಳು ಸರಿ ಇಲ್ವಾ, ಇಲ್ಲ ರಾಜಕಾರಣಿಗಳ ಕೈವಾಡ ಇದೆಯಾ ಇದರಲ್ಲಿ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ ಒಬ್ಬ ಸೈನಿಕನಿಗೆ? ಇದರಿಂದ ನಾವು ಹೇಳೋದೊಂದೇ, ಇದನ್ನು ನಾವು ಇವಾಗ ನಮ್ಮ ಸಂಘಟನೆಯವರು ಬಂದು ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಇವರು ಎಚ್ಚೆತ್ತುಕೊಂಡು ಅವರಿಗೆ ನ್ಯಾಯ ದೊರಕಿಸ್ಕೊಡದಿದ್ದಲ್ಲಿ ಇದನ್ನು ಹೋರಾಟವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಮಾಡಿ ಇದನ್ನು ಸರ್ಕಾರಕ್ಕೆ ಮುಟ್ಟೋ ರೀತಿ ಮಾಡ್ತೀವಿ.
ఇస్తా ఉంటారు, స్ట్రైక్ చేస్తా ఉంటారు. వాళ్ళు పది పదహైదు దినాలు ఇంకా కుసురుతూ ఉంటారు. అట్లా ఇంకా పదహైదు దినాలు కుసురుకొని ఇమ్మీడియట్.
ತಹಸೀಲ್ದಾರ್ ಉತ್ತರ ಕೊಡ್ತಾರೆ, ಒಂದು ನಿಮಿಷ ಇರ್ರಿ.
ಆಯ್ತು ಸರ್. ಮೂರರಲ್ಲಿ ನಾನು ಈ ತಾಲೂಕು ಬಂದಿರುವಂಥದ್ದು. ಇಪ್ಪತ್ತ್ಮೂರದ್ದು ಬಂದಾಗ ಫಸ್ಟು ಮೈಲ್ಯಾಂಡ್ಲಳ್ಳಿಯಲ್ಲಿ ಜಮೀನಿದೆ ಅಂತ ಹೇಳ್ಬಿಟ್ಟು ಇವರಿಗೆ ಯಾರೋ ಮಾಹಿತಿ ಕೊಟ್ಟಿದ್ರು.
ಸರ್ ಬನ್ನಿ.
ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಮೈಲ್ಯಾಂಡ್ಲಳ್ಳಿಯಲ್ಲಿ ವೆರಿಫೈ ಮಾಡಿದಾಗ ಅದು ಆಲ್ರೆಡಿ ಬೇರೆಯವ್ರಿಗೆ ಗ್ರ್ಯಾಂಟ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಸ್ಕೆಚ್ ಆಗಿರೋದ್ರಿಂದ ಅವ್ರ ಅನುಭವ ಬೀಳಕ್ಕೆ ಒಪ್ಪಲಿಲ್ಲ, ಅದನ್ನು ಬಿಟ್ಬಿಟ್ವಿ. ಅದಾದ ನಂತರ ನಾನು ಕೊಟ್ಟಾರ್ಲಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಎರಡು ಎಕರೆ ಜಮೀನನ್ನು ಗುರುತಿಸಿದೆ. ಪ್ರಸ್ತಾವನೆಯನ್ನು ಕೂಡ ಇಲ್ಲಿಂದ ಕಳಿಸ್ಕೊಟ್ವಿ. ಆದರೆ ಇವ್ರೇನು ಹೇಳಿದ್ರು, ಅಲ್ಲಿ ಜಮೀನಲ್ಲಿ ಕಲ್ಲು ಬಂಡೆ ಇದೆ, ನನಗೆ ವ್ಯವಸಾಯ ಯೋಗ್ಯಕ್ಕೆ ಸರಿ ಇಲ್ಲ, ನನಗೆ ಬೇಡ ಅದು ಅಂತ ಹೇಳ್ಬಿಟ್ಟು ಇವರೇ ರೈಟಿಂಗಲ್ಲಿ ಕೊಟ್ಟು ತಿರಸ್ಕಾರ ಮಾಡಿ ವಾಪಸ್ ಕಳಿಸಿದ್ರು. ಅದಾದ ನಂತರ ಮತ್ತೆ ಉಲ್ಲಪ್ನಹಳ್ಳಿಯಲ್ಲಿ ಜಮೀನಿದೆ ಅಂತ ಇವರೇ ತೋರಿಸ್ಕೊಟ್ರು. ಅದನ್ನ ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ. ಅವರೇ ತೋರಿಸ್ಕೊಟ್ರು ಅಂತ ಜಮೀನಿಗೆ ಹೋದ್ವಿ. ಅಲ್ಲಿ ಹೋದಾಗ ಜಮೀನೇನೋ ಇತ್ತು, ಬಟ್ ಆ ಪಾಣಿಯಲ್ಲಿ ಅರಣ್ಯ ಇಲಾಖೆ ಅಂತ ಬರ್ತಾ ಇದ್ದಿದ್ರಿಂದ ಅರಣ್ಯ ಇಲಾಖೆಗೆ ನಾವು ಎನ್ ಒ ಸಿ ತಗೊಳ್ಳಿದ್ರೆ ಕಳ್ಸೋದಕ್ಕೆ ಆಗೋದಿಲ್ಲ ಅಂತ ಅವ್ರು ಮಾಹಿತಿ ಕೊಟ್ವಿ. ಆದ್ರೂ ಪರವಾಗಿಲ್ಲ ಸರ್, ಕಳಿಸಿ ನಮ್ದು ಅಂತ ಹೇಳ್ಬಿಟ್ಟು ಡಿ ಸಿ ಅವ್ರ ಮುಖಾಂತರ ಹೇಳಿದಾಗ ಡಿ ಸಿ ಅವ್ರ ಮುಖಾಂತರ ಕಳಿಸ್ಕೊಟ್ರು. ಅಲ್ಲಿ ನೋಡಿದಾಗ ಅರಣ್ಯ ಇಲಾಖೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಎನ್ ಒ ಸಿ ಅಂತ ವಾಪಸ್ ಆದ್ರು. ಅದಾದ ನಂತರ ಪಾತ್ಕೋಟೆಯಲ್ಲಿ ಯಾವುದೋ ಒಂದು ಹಾಸ್ಟೆಲ್ಗೆ ಅಂತ ರಿಸರ್ವ್ ಮಾಡಿದ ಜಮೀನಲ್ಲಿ ಇನ್ನೊಂದು ಕಡೆ ಜಮೀನು ಹಾಸ್ಟೆಲ್ಗೆ ರಿಸರ್ವ್ ಮಾಡಿಕೊಟ್ಟಿದ್ರಿಂದ ಅದು ವೇಕೆಂಟ್ ಇತ್ತು. ಅದರಲ್ಲಿ ಎರಡು ಎಕರೆ ಜಮೀನನ್ನ ನಾವು ವ್ಯವಸ್ಥೆ ಮಾಡಿ ಕಳಿಸ್ಕೊಟ್ವಿ. ಇದನ್ನೆಲ್ಲ ಇದು ಇದರಲ್ಲಿ ವಿಚಾರ ತಿಳ್ಕೊಬೇಕಾಗಿರೋದು ಎಲ್ಲರೂ ಮಾತಾಡೋಕೆ ಮುಂಚೆ ದಯವಿಟ್ಟು ಇದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇರುವಂಥದ್ದು, ತಹಶೀಲ್ದಾರ್ಗೆ ಅಧಿಕಾರ ಇಲ್ಲ. ಇದರಲ್ಲಿ ಪ್ರಸ್ತಾವನೆ ಸಲ್ಲಿಸೋದು ಏನಿದೆ ಅಷ್ಟು ಮಾತ್ರ ನಮಗೆ ಬರುವಂಥ ವ್ಯಾಪ್ತಿ ಇದು. ಜಿಲ್ಲಾಧಿಕಾರಿಗಳ ಮುಂದೆನೇ ಇದನ್ನು ಮಾಹಿತಿ ಕೂಡ ಕೊಟ್ಟಿದ್ದೀವಿ. ಅವ್ರನ್ನೂ ಕರ್ಕೊಂಡು ಜಿಲ್ಲಾಧಿಕಾರಿಗಳು ಇವರು ಕೂಡ ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ರು, ಸೈನಿಕರು ಮಾಜಿ ಸೈನಿಕರು, ಅವ್ರ ಅವ್ರ ಮುಂದೆನೇ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ಹಂಗಾಗಿ ಏನು ನಾವು ಎಲ್ಲಿಂದ ಕಳಿಸ್ಕೊಟ್ಟಿದ್ವಿ ಪ್ರಸ್ತಾವನೆಗೆ, ಅದಕ್ಕೆ ಸಂಬಂಧಪಟ್ಟಂಗೆ ಅವರು Kerala grant Karnataka land grant rules section number rules ಅಲ್ಲಿ ರೂಲ್ ನಂಬರ್ ಫೋರ್ ಅಲ್ಲಿ ಭೂ ಲಭ್ಯತಾ ಪಟ್ಟಿಯಂತೆ ಭೂ ಲಭ್ಯತಾ ಪಟ್ಟಿಯಂತೆ ಏನಾದರೂ ಲ್ಯಾಂಡ್ ಇದ್ರೆ ಮಾತ್ರ ಕೊಡೋದಕ್ಕೆ ಅವಕಾಶ ಇದ್ರೆ, ಇಲ್ಲ ಅಂದ್ರೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹಿಂದೆ ವಾಪಸ್ ಕೊಟ್ಟಿದ್ದಾರೆ. ಮರು ಪ್ರಸ್ತಾವನೆ ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಮರು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ದಾರೆ. ಈ ವಿಚಾರವಾಗಿ ನಾನು ಮರುಪರಿಶೀಲನೆ ಮಾಡಿದಾಗ ನಮ್ಮ ತಾಲೂಕಲ್ಲಿ ಭೂಲಭ್ಯತಾ ಪಟ್ಟಿಯಲ್ಲಿ ಎಲ್ಲೂ ಲ್ಯಾಂಡ್ ಇಲ್ಲ. ಫಿಸಿಕಲ್ ಆಗಿ ಲ್ಯಾಂಡ್ ಇರೋದು ಬೇರೆ ವಿಚಾರ, ಬಟ್ ಭೂಲಭ್ಯತಾ ಪಟ್ಟಿಯಲ್ಲಿ ಅಂದ್ರೆ ರಾಸುಗಳಿಗೆ ನೂರು ರಾಸುಗಳಿಗೆ ಮೂವತ್ತು ಎಕರೆ ಜಮೀನ ಮೀಸಲಿಟ್ಟ ಮೇಲೆ ಉಳಿದಂತ ಜಮೀನು ಏನಿದೆ ಅದನ್ನ ಭೂಲಭ್ಯತಾ ಪಟ್ಟಿ ಪ್ರಕಾರ ಇರೋ ಲ್ಯಾಂಡ್ ಅಂತ ಹೇಳ್ತಾರೆ. ಅದರಲ್ಲಿ ಹತ್ತು ಪರ್ಸೆಂಟ್ ಮಿಲಿಟರಿ ಅವ್ರಿಗೆ ರಿಸರ್ವ್ ಮಾಡಬೇಕು ಅಂತ ಇದೆ.
ಇದು ಒಂದು ಭಾಗ. ಆದ್ರೆ ಯಾವ ಯಾವ ಒಂದು ಊರಲ್ಲಿ ಅಥವಾ ಯಾವ ತಾಲೂಕಲ್ಲಿ ಜಮೀನಿರಲ್ವೋ ಅಂತ ಕಡೆ ನಿವೇಶನ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು. ಆ ನಿವೇಶನ ಕೊಡೋದಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಜಿಲ್ಲಾಧಿಕಾರಿಗಳ ಬಳಿ ಬಳಿ ನಾವು ವ್ಯವಸ್ಥೆ ಮಾಡ್ತೀವಿ ಅಂತಾನೂ ಹೇಳಿದೀವಿ. ಬಟ್ ಅದಕ್ಕೆ ಅವ್ರು ಒಪ್ತಾ ಇಲ್ಲ. ಸೊ ಇದು ಏನಿದ್ರು ಕೂಡ ಇದು ನಾನು ಆಲ್ರೆಡಿ ಅವ್ರಿಗೆ ಇಬ್ಬರ ಕೂಡ ಕೊಟ್ಟಿದ್ದೀನಿ. ಸಕ್ಷಮ ಪ್ರಾಧಿಕಾರದಲ್ಲಿ ನೀವೇನಾದ್ರೂ ಹಾಕೊಂಡು ಅದ್ರ ಮೇಲೆ ಪರಿಹಾರ ಕೊಂಡ್ಕೊಳ್ಳಬಹುದು ಹೊರತು ನನ್ನ ಹಂತದಲ್ಲಿ ಕಾನೂನು ಮೀರಿ ನಾನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ನಾನು ಆನ್ ರೆಕಾರ್ಡ್ ಕೊಟ್ಬಿಟ್ಟಿದ್ದೀನಿ. ರೆಕಾರ್ಡ್ ಬೇಕಿದ್ರೆ ಅವ್ರು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಕ್ವಶನ್ ಮಾಡಿ, ನಾನು ಕೊಟ್ಟರೆ ಎಂಡೋರ್ಸ್ಮೆಂಟ್ ಕ್ವಾಶ್ ಮಾಡಿಸ್ಲಿ, ನಾನು ಮತ್ತೆ ಪ್ರಸ್ತಾವನೆ ಕಳಿಸ್ಕೊಡ್ತೀನಿ. ನನ್ನ ಅಭ್ಯಂತರ ಏನಿಲ್ಲ ಸರ್.
ಇಲ್ಲ ಸರ್, ನಾವು ಹೇಳೋದು ಜಿಲ್ಲಾಧಿಕಾರಿಗಳ ಹತ್ರ ಅವ್ರು ಹೋಗ್ಲಿ ಹೋಗ್ಲಿ ಅಂತ ದಿವಸದಿಂದ ಸತತವಾಗಿ ಒಬ್ಬ ಮಾಜಿ ಸೈನಿಕ ಕೂತಿದ್ರು ಅಲ್ಲ, ಅದು ಬೇರೆ.
ಹನ್ನೆರಡು ದಿನ ಅಲ್ಲಲ್ಲ, ನಾನು ಎರಡು ವರ್ಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಎರಡು ವರ್ಷದಿಂದ ನಾನು
ಈಗ ನೀವು ಅಲ್ಲಿ ಬಂದಾಗಿಂದ ಒಬ್ಬ ಜಿಲ್ಲಾಧಿಕಾರಿಗಳು ಹನ್ನೆರಡು ದಿವಸದಿಂದ ಒಬ್ಬ ಸೈನಿಕ ಕೂತಿದ್ರೆ ಇಲ್ಲಿ ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವ್ರಿಗೆ ಏನೋ ಒಂದು ಹೇಳಿ ಅವ್ರ ಇದನ್ನು ಎಬ್ಬಿಸ್ತೀರಾ?
ಮೇಡಮ್ ಮೇಡಮ್ ಸ್ವಲ್ಪ
ನೀವು ಅಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅಂತಿದ್ದೀರಲ್ಲ.
ಅಲ್ಲಿಗೆ ಬರೋದಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು ನಾನು.
ಹೌದು ಸರ್, ಅವ್ರನ್ನ ಇಲ್ಲಿ ಬರೋಕೆ ಹೇಳಿ ಅವ್ರನ್ನ ಇದನ್ನ ಮಾಡ್ಬೋದು,
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ
ಸರ್ ಈಗ
ಮಾತಾಡೋಂತ
ಇರಿ.
ಸರ್ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಯಾವ ಊರಲ್ಲಿ ಎಷ್ಟು ರಾಸುಗಳಿದೆ, ಜಾನುವಾರುಗಳಿದೆ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಎಲ್ಲದಕ್ಕೂ ಅದೇ ಮಾನದಂಡ ಅನಿಸ್ತಾ ಇದ್ದಾರೆ ಚಿಂತಾಮಣಿನಲ್ಲಿ.
ಹೌದು ಹೌದು, ಫಿಫ್ಟಿ ತ್ರೀ ಫಾರ್ಮ್ ಕೊಡಿ ಕೊಡಿ, ದಯವಿಟ್ಟು ಕೊಡಿ.
ನನ್ನ ಹತ್ರ ಇದಾವೆ, ಎಷ್ಟು ಮಾ ಎಷ್ಟು ಮಾಡಿಸಿದ್ದೀನಿ ನಾನೇ ಮಾಡಿಸಿದ್ದೀನಿ ಒಂದು.
ಹಾ,
ಆಮೇಲೆ ಭೂ ಲಭ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಯಾಕಿಲ್ಲ ಚಿಂತಾಮಣಿನಲ್ಲಿ? ನಾನು ಹೇಳ್ತೀನಿ, ಬರ್ಕೊಳ್ಳಿ.
ನಾನು ಆನ್ ರೆಕಾರ್ಡ್ ಕೊಡ್ತಾ ಇದ್ದೀನಿ, ರೆಕಾರ್ಡ್ ಕೊಡ್ತಾ ಇದ್ದೀನಲ್ಲ ನಾನು.
ನಾನು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಸರ್, ಜಮೀನು ಎಲ್ಲಿದೆ ಅಂತ, ಜಮೀನು ಎಲ್ಲಿದೆ ಅಂತ ನಾನು ಹೇಳ್ತೀನಿ.
ಈಗ ಕೋರಲ್ಪಟ್ಟಿ ಹತ್ರ ಮೆಗಾ ಪ್ಲಾಂಟ್ಗೆ ಇಪ್ಪತ್ತೈದು ಐವತ್ತು ಎಕರೆ
ಯಾವ್ದು
ಹಾ
ಮೆಗಾ ಪ್ಲಾಂಟ್ಗೆ ಕೊರಲ್ಪಟ್ಟಿ ಹತ್ರ
ಅದು ಲೀಸ್ ಕೊಟ್ಟಿರೋದಪ್ಪ.
ಹಾ
ಅದೇ ಗೌರ್ಮೆಂಟ್ ಲೀಸ್ ಕೊಡುತ್ತೆ.
ನೋಡಿ, ಸಾರ್ವಜನಿಕ ಉದ್ದೇಶಗಳಿಗೆ
ಇಪ್ಪತ್ತು ಐವತ್ತು ಎಕರೆ ಮೆಗಾ ಪ್ಲಾಂಟ್ ಕೊಡುತ್ತೆ.
ಹಾ ಇದು ದೇಶ ದೇಶದ ದೇಶ ಕಾಯೋರ ಉದ್ದೇಶಕ್ಕೆ ಸರ್, ಇದು ಇದು ದೇಶ ಕಾಯೋರ ಉದ್ದೇಶ ಇದು.
ಈಗ ನಾನು
ದಯವಿಟ್ಟು ನೀವು ಹುಡುಕಿ ಸರ್,
ಸರ್ ಗಲಾಟೆ
ದಯವಿಟ್ಟು ಕೇಳಿಸ್ಕೊಳ್ಳಿ,
ನೀವು ಇದನ್ನು ನಮ್ಮ
ಅಲ್ಲಲ್ಲ,
ಕೇಳಿಸ್ಕೊಳ್ಳಿ. ನಾನು ಕಳ್ಸಿರೋ ಪ್ರಸ್ತಾವನೆ ನನ್ಗೆ ಗೊತ್ತಿದೆ, ನಾನು ಪ್ರಸ್ತಾವನೆ ಕಳ್ಸಿದ್ದೀನಿ. ಕಳಿಸ್ದಿರ ನಾನು ಬಾಯಿ ಮಾತಲ್ಲಿ ಹೇಳ್ತಲ್ಲ, ಆನ್ ರೆಕಾರ್ಡ್ ಮೂರು ಪ್ರಸ್ತಾವನೆ ಕಳಿಸಿದ್ದೀನಿ ಇಲ್ಲಿಂದ.
ಹೌದು ಹೌದು ಹೌದು.
ಅಲ್ಲಿ
ನೋಡಿ ಸರ್, ಸರ್ ಒಂದು ನಿಮಿಷ ಸರ್, ನಾನು ನಾನು ಹೆಚ್ಚಿಗೆ ಹೇಳಲ್ಲ, ಏ ಪರವಾಗಿಲ್ಲ ಸರ್.
ಈಟಿಗೆ ರಾನ ನಾನು
ಸರ್ ದುರುದ್ದೇಶ ಇಲ್ಲ, ನೀವೇನು ಪಾಪ ನೀವು ಈ ತಾಲೂಕಿನವರಲ್ಲ, ನಿಮ್ಗೆ ಆಗ್ಬೇಕಾಗಿರೋದು ಏನಿಲ್ಲ ಏನೂ ಇಲ್ಲ. ನಾನು ಹೇಳೋದಂದ್ರೆ ಅವರು ಮಿಲಿಟ್ರಿ ಅವರು, ಭೂ ಲಭ್ಯತೆ ಇದೆ. ಈಗ ಏನಾಗತ್ತೆ, ಮಾಡಿಫಿಕೇಶನ್ ಮಾಡೋದು ನಿಮ್ಮ ಕೈಯಲ್ಲಿದೆ. ಮಾಡಿಫಿಕೇಶನ್ ಮಾಡೋದು ಈಗ ಜಾನುವಾರುಗಳನ್ನ ಎಷ್ಟಿದೆ ಏನು, ಈಗಿನ ಪರಿಸ್ಥಿತಿಯಲ್ಲಿ ಜನಸಂಖ್ಯೆಗೆ ಎಷ್ಟಿದ್ದಾರೆ ಅದೆಲ್ಲ ನೀವು ಬದಲಾವಣೆ ಮಾಡ್ಬೋದು. ನಿಮಗೂ ಗೊತ್ತಿರೋದೇ, ನಮಗೂ ಗೊತ್ತಿರೋದೇ, ಕಾನೂನು ನಿಮಗೂ ಗೊತ್ತು, ದಂಡಾಧಿಕಾರಿಗಳು ನಾವು ಕಾನೂನು ಪಾಲನೆ ಮಾಡೋರೆ ನಮಗೂ ಗೊತ್ತಿದೆ ಅದೆಲ್ಲಾನು. ಏನಾಗಿದೆ ಅಂತ ಹೇಳಿದ್ರೆ, ನೀವು ಮಾನ್ಯ ಸಚಿವರಿಗೆ ಅದನ್ನು ಮನದಟ್ಟು ಮಾಡಿ. ಅವರು ನಮ್ಮ ತಾಲೂಕಿನವರೇ, ಅವರು ನಮ್ಮ ಶಾಸಕರೇ, ಅವರು ನಮ್ಮ ತಾಲೂಕಿನ ಮಂತ್ರಿಗಳೇ. ಇದರಲ್ಲಿ ರಾಜಕೀಯ ಏನಿಲ್ಲ. ಒಬ್ರಿಗೆ ಯಾರಿಗೋ ಒಬ್ರಿಗೆ ದೇಶ ಕಾಯೋರಿಗೆ, ಅದು ದಟ್ಟು ಕಾರ್ಗಿಲ್ ಇದ್ರಲ್ಲಿ ಆಗಿರೋರಿಗೆ ಒಂದು ಅನುಕೂಲ ಆಗಲಿ ಅಂತ ನೀವು ಎಲ್ಲ ಮಿಲಿಟರಿಯವ್ರಿಗೂ ನಾವೇನು ಬಂದು ನಾವೇನು ಕೇಳ್ತಾ ಇಲ್ಲ. ಯುದ್ಧದಲ್ಲಿ ಕಾಲ್ ಕಳ್ಕೊಂಡಿದ್ದಾರೆ ಅಂತ ಅವ್ರಿಗೆ ನೀವು ಸಹ ಮಾನವೀಯತೆಯಿಂದ ಮಾನವೀಯತೆಯಿಂದ ಮಾಡಿ.
ಅಲ್ಲ, ನಾನು ಕೇಳಿಸ್ಕೊಳ್ಳಿ. ಈಗ ನೀವ್ ಹೇಳಿದ್ರಲ್ಲ, ನಾನು ನಾನು ಉತ್ತರ ಕೊಡ್ತೀನಿ. ಅಲ್ಲ ಅಲ್ಲ ಕೇಳಿ, ಈಗ ನೀವು ಹೇಳಿದ್ರಲ್ಲ, ನಾನು ಇವ್ರ ಇವ್ರನ್ನ ಬಿಟ್ಟು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಕಾನೂನಲ್ಲಿ ಕಾನೂನು ಇಲ್ಲ ಇದೆ ನಂದು ಎರಡು ನಿಮಿಷ ಕ್ಲೋಸ್ ಮಾಡ್ಬಿಡ್ತೀನಿ ನಾನು.
ಇಲ್ಲ ಹೇಳ್ಬಿಡಿ ಸರ್, ಹೇಳಿ.
ಅಲ್ಲ ಒಂದ್ ನಿಮಿಷ, ಇವ್ರನ್ನ ಬಿಟ್ಟು ಇನ್ನ ಐವತ್ತು ಜನ ಅರ್ಜಿ ಹಾಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ.
ಹಾ, ಅದೇ ನನಗೆ ಅರ್ಥ ಆಯ್ತು ನನಗೆ.
ಅವ್ರು ಯಾರಿಗೂ ಕೂಡ ನಾವು ಈ ತರ ಪ್ರಸ್ತಾವನೆ ಕಳಿಸಿಲ್ಲ. ಬೇಕಿದ್ರೆ ನೀವು ಆನ್ ರೆಕಾರ್ಡ್ ಚೆಕ್ ಮಾಡ್ಕೊಳ್ಳಿ.
ಕೊಡಿ, ಏನಿಲ್ಲ, ನೀವು ನೀವು ಮನಸ್ಸು ಮಾಡಿದ್ರೆ ಇರಮ್ಮ, ಇರಮ್ಮ ನಿಮಿಷ ಇರಮ್ಮ.
ಇವರೊಬ್ಬರಿಗೋಸ್ಕರನೇ ನಾವು ಸ್ಪೆಷಲ್ ಕೇಸ್ ಅಂತಾನೆ ಕಳಿಸ್ಕೊಟ್ಟಿರುವಂತದ್ದು.
ಇರಿ ಇರಿ, ಎಲ್ಲರೂ ಮಾತಾಡಿ.
ಜಿಲ್ಲಾಧಿಕಾರಿಗಳಿಗೆ ನಾಲ್ಕು ಎಕರೆ ಮೂವತ್ತು ಕುಂಟೆವರೆಗೂ ಮಂಜೂರು ಮಾಡಕ್ ಜಮೀನಿದೆ. ಈಗ ಅನಧಿಕೃತವಾಗಿ ಸಾಗುವಳಿ ಮಾಡಿಸಿರೋದು ನಾನೇ ಸರ್ಕಾರಿ ವಕೀಲರಾಗಿದ್ದಾಗ ಸರ್ಕಾರಕ್ಕೆ ಹಾಕ್ತಿದ್ದೀನಿ ಜಮೀನುಗಳನ್ನ. ತೋರಿಸ್ತೀನಿ ನನ್ನ ಜಮೀನಿಗೆ ಫಿಸಿಕಲ್ ಆಗು ತೋರಿಸ್ತೀನಿ, ಮಾಡಿಸ್ಕೊಡಿ. ದೊಡ್ಡಗಂಜರಲ್ಲಿ ಮುನ್ನೂರ ಐವತ್ತಾರು ಸರ್ವೆ ನಂಬರ್ ಹನ್ನೆರಡು ಮುಕ್ಕಾಲು ಎಕರೆ ಇದೆ. ಕಡಮಾತಿನಲ್ಲಿ ಎಂಬತ್ತು ಎಕರೆ ಇದೆ. ದಿಕ್ಕಿಲ್ದಿರೋರೆಲ್ಲ ಒತ್ತುವರಿ ಬರ್ತಾ ಇದ್ದಾರೆ. ಇಂಥವ್ರು ಕೊಡಿ ಸರ್, ಅಷ್ಟೇ ನಮ್ಮ ಮನವಿ, ಇನ್ನೇನಿಲ್ಲ ಸರ್. ನಿಮ್ಮ ಮೇಲೆ ನಾವು ಜಗಳ ಮಾಡ್ತಾ ಇಲ್ಲ, ನ್ಯಾಯಬದ್ಧವಾಗಿ ನಮ್ಮ ರೈಟ್ಸ್ನ ನೀವು ನಮ್ಮ ಜೊತೆಗೆ ಸಹಾಯ ಮಾಡಿ ಅಂತ ಅಷ್ಟೇ ಅಷ್ಟೇ ಸರ್.
ಅಲ್ಲ ಅಲ್ಲ, ಜಗಳ ವಿಚಾರ ಅಲ್ಲ. ನೀವು ನೀವು ಕೇಳಬೇಕು, ನಾನು ಉತ್ತರ ಕೊಡಬೇಕು. ಅಲ್ಲಲ್ಲ, ನಾನು ಹುದ್ದೆಯಲ್ಲಿ ಇರೋದ್ರಿಂದ ನೀವು ಕೇಳಬೇಕು, ನಾನು ಉತ್ತರ ಕೊಡಬೇಕು, ನಾನು ಸಾರ್ವಜನಿಕ ಸ್ಪಂದನೆ ಕೊಡ್ಬೇಕು, ನನಗೆ
ಹೌದು, ಅಷ್ಟೇ ಸರ್. ಹಾಗೇನೆ.
ವ್ಯವಸಾಯ ಮಾಡೋ ರೈತರಿಗೆ ಕೊಡಿ ಸರ್, ಉದ್ದಿಮೆಗೆ ಕೊಡ್ತಾ ಇದ್ದಾರೆ ಅಷ್ಟೇ.
ಮಾಹಿತಿ ಇದೆ.
ಲೀಸ್ಗೆ ವ್ಯವಸಾಯ ಮಾಡೋ ರೈತರಿಗೆ ಕೊಡಿ ಸರ್.
ಮೂರು ಗಂಟೆ ಕುಡ್ಕೊಂಡು ಆರಾಮಾಗಿರೋಣ ನಾವಿದ್ದೀವಿ.
<laughs>